ಇನ್ನು ಕನ್ನಡದಲ್ಲಿ ಖ್ಯಾತ ನಟಿಯಾಗಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದೆ ಅಂದರೆ ಅದು ಶಿಲ್ಪಾ ಶೆಟ್ಟಿ ಅಂತಲೇ ಹೇಳ್ಬೋದು. ಇಂಥ ಶಿಲ್ಪಾ ಶೆಟ್ಟಿ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಶಿಲ್ಪಾ ಶೆಟ್ಟಿ ಅವರಿಗೆ ಆದಂಥ ಆಘಾತ ಏನಿದೆ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡದಲ್ಲಿ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ ಶಿಲ್ಪಾ ಶೆಟ್ಟಿ ಅಂತ ಹೇಳ್ಬೋದು. ಸುಮಾರು ಕನ್ನಡದಲ್ಲೇ ಕೂಡ 50ಕ್ಕೂ ಅಧಿಕ ಸಿನಿಮಾಗಳು ಕೂಡ ಅಭಿನಯಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದಿದ್ದು ಅಂದರೆ ಪ್ರೀತಿಸೋ ತಪ್ಪು, ಒಂದಾಗೋಣ ಬಾ, ಆಟೋ ಶಂಕರ್, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದರು ಅಂತಲೂ ಕೂಡ ಹೇಳ್ಬೋದು. ಏನೋ ಇಂಥ ಅದ್ಭುತವಾದ ಕಲಾವಿದ ತಮ್ಮದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಇಂದಿಗೂ ಕೂಡ ಯೋಗಾಸನಗಳನ್ನೆಲ್ಲ ಮಾಡಿ 51 ವರ್ಷ ಆದರೂ ಕೂಡ 18ರ ಚೆಲುವಿಗೆ ಕೂಡ ಮಾರು ಹೋಗುವಂತೆ ಇದೆ ಅಂತಲೇ ಹೇಳ್ಬೋದು ಇವರ ಚೆಲುವು. ಆದರೆ ಚಿತ್ರರಂಗ ಅಂದರೆ ಕನ್ನಡ ಚಿತ್ರರಂಗದ ಸುಮಾರು 15 ವರ್ಷಗಳಿಂದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಈಗ ಸಾಧ್ಯವಾದಷ್ಟು ತೆಲುಗು, ತಮಿಳಿನಲ್ಲೇ ಭಾಳಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಕನ್ನಡ ಚಿತ್ರರಂಗಕ್ಕೆ ಕಂಪ್ಲೀಟಾಗಿ ಗುಡ್ ಬೈ ಹೇಳೋದ್ರ ಮೂಲಕ 15-16 ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರನೇ ಉಳ್ಕೊಂಡ್ರು. ಹೀಗಾಗಿ ನೆನಪಾಗಿ ಮಾತ್ರ ಉಳಿದಿದ್ದಾರೆ.